ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಗೆ ಕನಕದಾಸರು ಶ್ರಮಿಸಿದ್ದಾರೆ. ಕೆ.ಶಾಮೀದ್ ಸಾಬ್. ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣ ಪಂಚಾಯಿತಿ ಹಾಗೂ ಅಮೋಘ ರೇವಣಸಿದ್ದೇಶ್ವರ ಮಠದಲ್ಲಿ ಸೋಮವಾರ ಕನಕದಾಸ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜಯಂತಿಯನ್ನು ಆಚರಿಸಲಾಯಿತು. ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕೆ.ಶಾಮೀದ್ ಸಾಬ್ ತಮ್ಮ ಕೀರ್ತನೆಗಳ ಮೂಲಕ ಸಮಾಜದಲ್ಲಿನ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಗೆ ಕನಕದಾಸರು ಶ್ರಮಿಸಿದ್ದಾರೆ ಎಂದರು. ನಂತರ ಪಟ್ಟಣ ಪಂಚಾಯತ್ ಸದಸ್ಯ ಬಾಪುಗೌಡ ದೇವರಮಣಿ ಮಾತನಾಡಿ, ಸಮಾಜದಲ್ಲಿ ಶತಶತಮಾನದಿಂದಲೂ ಬೇರೂರಿದ ಅಸಮಾನತೆ, ಜಾತೀಯತೆ, ಮೂಢನಂಬಿಕೆಗಳ ವಿರುದ್ಧ ಕನಕದಾಸರು ಅವಿರತವಾಗಿ ಹೋರಾಟ ನಡೆಸಿದ ಪರಿಣಾಮ ಪ್ರತಿಯೊಬ್ಬರಿಗೂ ಇಂದು ಎಲ್ಲ ಕ್ಷೇತ್ರದಲ್ಲಿಯೂ ಸಮಾನ ಅವಕಾಶಗಳು ಸಿಗುತ್ತಿವೆ ಎಂದು ಹೇಳಿದರು. Mehbooba Momina, N K S T four news, Turvihal.
ಸರ್ವರಿಗೂ ಶ್ರೀ ದಾಸಶ್ರೇಷ್ಠ ಕನಕದಾಸರ ಜಯಂತಿಯ ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಾಮೀದ್ ಸಾಬ್ರವರೇ, ಬಾಲಪ್ಪಣ್ಣನವರೇ, ಉಪಾಧ್ಯಕ್ಷರಾಗಿಂತ ಯಲ್ಲಪ್ಪ ಬೋಯವರೇ, ಶಂಕರಗೌಡವರೇ, ರಾಮಣ್ಣವರೇ, ಈ ಕನಕದಾನ ಕನಕದಾಸರ ಒಂದು ಈ ಜಯಂತಿ ಇತಿಹಾಸ ಹೊಂದಿದೆ. ಕನಕದಾಸರು ಮೊದಲನೇಗ ಮೊದಲನೇದಾಗಿ ಕುಲ ಕುಲ ಎಂದು ಒಡೆದಾಡಿದರೆ ನೀವು ಕುಲದ ನೆಲೆಯನ್ನಾದರೂ ಕಂಡಿದರ? ಕುಲದ ಬಗ್ಗೆ ಇಂದಿನ ಕಾಲದಲ್ಲಿ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಬಸವಣ್ಣನು ಸಹ ಈ ಕುಲದ ಬಗ್ಗೆ ಜಾತಿ ಹೋರಾಟವನ್ನು ಮಾಡಿದ್ದಾರೆ. ಆದರೆ ಈ ಎಲ್ಲಾ ಧರ್ಮಗಳಲ್ಲಿ ಕುಲಗಳ ಬಗ್ಗೆ ಯಾವುದೇ ರೀತಿಯಿಂದ ಹಿಡಿಲಿಕ್ಕೆ ಹೋಗಬಾರ್ರಿ ಅಂತಂದು ಹೇಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಕನಕದಾಸರು ಒಬ್ಬ ಖಡ್ಗ ಹಿಡಿದು ವೀರನೂ ಹೌದು, ಲೇಖನ ಹಿಡಿದು ಒಬ್ಬ ಕವಿಯೂ ಹೌದು. ಅವರು ಸಾಕಷ್ಟು ಕೀರ್ತನೆಗಳನ್ನು ಬರೆದಿದ್ದಾರೆ. ಆ ಕೀರ್ತನೆಗಳು ಇವು ದೇಶದ ಸಾಹಿತ್ಯದಲ್ಲಿ ಅತಿ ಅಮೂಲ್ಯವಾದದ್ದು ಅಂತಂದು ಹೇಳ್ಬೋದು. ಈ ಕನಕದಾಸರು ಒಂದು ಮನುಕುಲಕ್ಕೆ ಒಳ್ಳೆತನ್ನು ಬಯಸಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಈ ನಮ್ಮ ವಾ ರಾಮಾಯಣದಲ್ಲಿ ಬರ್ತಕ್ ಬರೆದಿರ್ತಕ್ಕಂಥ ವಾಲ್ಮೀಕಿನೂ ಸಹ ಒಬ್ಬ ಶ್ರೇಷ್ಠವಾದವರು. ಅದು ಸರ್ವ ಜಾತಿಗಳಲ್ಲಿ ಈ ರೀತಿಯಾಗಿ ಒಂದೇ ಕುಲದ ಇರೋದು, ಮಾ ಕುಲ ಇರುವುದೇ ಒಂದು ಮಾನವ ಕುಲ ಎಂಬುದು ರೀತಿಯಲ್ಲಿ ಹೇಳಿದ್ದನ್ನು ನಾವು ಪ್ರತಿಯೊಬ್ಬರು ಮನಗಾಣಬೇಕು.